ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದೀವಿ. ಆ ಪ್ರತೀಕಾರ ತೀರ್ಬೇಕಾದ್ರೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಂತ ಹೆಸರು ಇದ್ರೂ ಕೂಡ ನಾವು ಎರಡೂ ಪಕ್ಷದವರು ಸೇರಿಸಿ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸೋದ್ರ ಮುಖೇನ ಮೊನ್ನೆ ನಮ್ಮನ್ನೇನು ಸೋಲಿಸಿದ್ದಾರೆ ಕಾಂಗ್ರೆಸ್ನವರು, ಆ ಪ್ರತೀಕಾರವನ್ನು ನಾವು ತೀರ್ಸ್ಕೋಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೀನಿ. ಎರಡೂ ಪಕ್ಷದಲ್ಲಿ ಸಮನ್ವಯ ಸಾಧನೆ ಆಗಬೇಕು, ನಮ್ಮಲ್ಲಿ ಯಾವುದೂ ಕೂಡ ಭಿನ್ನಾಭಿಪ್ರಾಯ ಬರಬಾರದು ಅಂತೇಳಿ ಈ ಒಂದು ಸಭೆಯನ್ನ ಏರ್ಪಾಟು ಮಾಡಿರ್ತಕ್ಕಂಥದ್ದು. ಆ ರೀತಿಯಾದಂಥ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಿ ಕೂಡ ಕೊರತೆ ಕಾಣ್ತಾ ಇಲ್ಲ. ಎಲ್ಲ ಒಂದ್ ಕಡೆ ಮಲ್ಲೇಶ್ ಬಾಬು ಅವರಿಗೆ ದೇವರ ಅನುಗ್ರಹ, ಅನುಕಂಪ, ಅವ್ರ ತಂದೆ ತಾಯಿ ಮಾಡಿರ್ತಕ್ಕಂಥ ಆಶೀರ್ವಾದ ಇವತ್ತು ಅವರ ಜಯ ಆಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ನಮ್ಮಲ್ಲಿರ್ತಕ್ಕಂಥ ಎಂಟು ಕ್ಷೇತ್ರದ ಅಭ್ಯರ್ಥಿಗಳು, ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಜನತಾದಳದಲ್ಲೂ ಕೂಡ ಅವರು ಮೂರು ಜನ ಶಾಸಕರಿದ್ದಾರೆ, ಅವರಲ್ಲೂ ಕೂಡ ಒಮ್ಮತ ಬಹಳ ಚೆನ್ನಾಗಿದೆ. ಹಾಗಾಗಿ ನಮ್ಮ ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಆದಂತಹ ಭಿನ್ನಾಭಿಪ್ರಾಯಗಳಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಹಳಷ್ಟು ಕ್ಷೇತ್ರಗಳಲ್ಲಿ ರಾಜ್ಯದಲ್ಲಿ ಬಂಡಾಯದ ಬಾವುಟ ಹಾರಾಡ್ತಾ ಇದೆ. ಹಾಗಾಗಿ ನಮ್ಮ ಕೋಲಾರದಲ್ಲಿ ಯಾವುದು ಕೂಡ ಇಲ್ಲ, ಆ ರೀತಿ ಕಾಣಿಸ್ತಾ ಇಲ್ಲ. ಹಾಗಾಗಿ ಮೊದಲನೇ ಗೆಲುವು ನಾವೆಲ್ಲ ಕೂಡ ಒಂದಾಗಿ ಒಗ್ಗಟ್ಟಾಗಿ ಪ್ರೀತಿಯಿಂದ ನಗ್ನಾಗ್ತಾ ಈ ಸಭೆಯಲ್ಲಿ ಸೇರಿರ್ತಕ್ಕಂಥದ್ದೇ ನಮ್ದು ಮೊದಲನೇ ಗೆಲುವು ಇದು. ಎಲ್ಲ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ, ಏನು ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದೀವಿ, ಆ ಪ್ರತೀಕಾರ ತೀರ್ಬೇಕಾದ್ರೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಂತ ಹೆಸರು ಇದ್ರೂ ಕೂಡ ನಾವು ಎರಡೂ ಪಕ್ಷದವರು ಸೇರಿಸಿ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸೋದ್ರ ಮುಖೇನ ಮೊನ್ನೆ ನಮ್ಮನ್ನೇನು ಸೋಲಿಸಿದ್ದಾರೆ ಕಾಂಗ್ರೆಸ್ನವರು, ಆ ಪ್ರತೀಕಾರವನ್ನು ನಾವು ತೀರ್ಸ್ಕೋಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೀನಿ. ಮಲ್ಲೇಶ್ ಬಾಬು ಅವರು ಗೆದ್ರೆ ನಮ್ಮ Malur ಮಂಜಣ್ಣ ಗೆದ್ದಂಗೆ, ಸಂಪಂಗಣ್ಣ ಗೆದ್ದಂಗೆ, ವರ್ತೂರ್ ಪ್ರಕಾಶ್ ಗೆದ್ದಂಗೆ. ಇದು ನಾವೆಲ್ಲ ಕೂಡ ರಾತ್ರಿಯಾಗಲು ಇನ್ನು ಇಪ್ಪತ್ತೈದನೇ ದಿವಸ ಲೋಕಸಭಾ ಚುನಾವಣೆ, ವರ್ತೂರ್ ಪ್ರಕಾಶ್ ಯಾರಿಗೂ ಫೋನ್ ಮಾಡೋಕ್ಕಾಗಲ್ಲ, ಮಲ್ಲೇಶ್ ಯಾರು ಮಾಡಲ್ಲ. ನಾನೇ ಮಲ್ಲೇಶ್ ಬಾಬು, ನಾನೇ ನರೇಂದ್ರ ಮೋದಿ, ನಾವೇ ಎಚ್ ಡಿ ದೇವೇಗೌಡ, ನಾವೇ ನಿಖಿಲ್ ಅಂತೇಳಿ ನೀವು ನೀವೇ ಸ್ವಯಂ ಪ್ರೇರಣೆಯಿಂದ ಇವತ್ತು ಕೆಲಸ ಮಾಡಬೇಕು. ಹಾಗಾಗಿ ಗೆಲ್ಲೋದಕ್ಕೆ ಬಹಳ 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 ಅನುಕೂಲಗಳಿದೆ. ಉದಾಹರಣೆಗೆ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವಿವತ್ತು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಭಾರತೀಯ ಜನತಾ ಪಕ್ಷಕ್ಕೆ ಪರಿಶಿಷ್ಟ ಸಮಾಜದ ಓಟುಗಳು ಬರ್ತಾ ಇದೆ.
ಜೆ ಡಿ ಎಸ್ ಪಕ್ಷಕ್ಕೂ ಕೂಡ ಕೊರತೆ ಇದೆ. ನಾನಾಗ್ಬೋದು, ಶ್ರೀನಾಥ್ ಆಗ್ಬೋದು, ಒಕ್ಕಲೇರಿ ರಾಮಣ್ಣ ಆಗ್ಬೋದು, ನಮ್ಮ ಸಿ ಡಿ ಗೋವಿಂದರಾಜ್ ಆಗ್ಬೋದು, ಯಾರ್ಯಾರು ನಮ್ಮ ಜೆ ಡಿ ಎಸ್ ಅವರು ಅವರೇ, ನಮ್ಮ ಬಿಜೆಪಿ ಅವರೇ, ಪರಿಶಿಷ್ಟ ಸಮಾಜದ ಮತಗಳನ್ನು ಸೆಳೀಲಿಕ್ಕೆ ನಾವೆಲ್ಲ ಕೂಡ ಪ್ರಯತ್ನ ಮಾಡಬೇಕು. ಮತ್ತೆ ಈ symbol J D S symbol ಆಗಿರೋದ್ರಿಂದ ಅಲ್ಪಸಂಖ್ಯಾತರು ಕೂಡ ಒಲಯತಕ್ಕಂಥ ಕೆಲಸ ನಾವು ಮಾಡಬೇಕು. ಅಲ್ಪಸಂಖ್ಯಾತರು ಒಲಿಯತಕ್ಕಂಥ ಕೆಲಸ ಮಾಡಬೇಕು. ಒಂದ್ ಲಕ್ಷ ಓಟ್ ಬರೋ ಜಾಗದಲ್ಲಿ ಹತ್ತು ಸಾವಿರ ಬರಲಿ, ಅಣ್ಣ ನೀವು ದೊಡ್ಡ ಓಟ್ ಕೊಡ್ರೆ ನಾವು ದೇವೇಗೌಡರು ಒಳ್ಳೆಯವರು ಅಂತ ಹೇಳಿ, ಕುಮಾರಣ್ಣ ಹೇಳಿ ನಾವು ಅಲ್ಪಸಂಖ್ಯಾತರನ್ನು ಕೇಳ್ಕೊಂಡು ಅವ್ರ ಓಟ್ ಕೂಡ ತಗೋಬೇಕು. ಇಡೀ ಅಲಿಯನ್ಸ್ ಆಗಿರೋದ್ರಿಂದ ಹೆಚ್ಚಾಗಿ ನಾವು ಪರಿಶಿಷ್ಟ ಸಮಾಜದ ಮತಗಳನ್ನ ಸೆಳೀಲಿಕ್ಕೆ ಆಯಾ ಮುಖಂಡಗಳನ್ನ ಸಂಪರ್ಕ ಮಾಡಿ ಆ ಗ್ರಾಮಗಳಲ್ಲಿ ಈ ಇಪ್ಪತ್ತೈದು ದಿವಸ ನಾವು ಮಾಡಬೇಕು. ಇನ್ನು ಬೇರೆ ಸಮಾಜಗಳು ಭಾರತೀಯ ಜನತಾ ಪಕ್ಷ ಮತ್ತೆ ಜೆ ಡಿ ಎಸ್ ಜೊತೆ ಆಲ್ರೆಡಿ ನಾವು ಇದ್ದೀವಿ. ಈ ಯಾರು ದೂರ ಅವ್ರೆ ಆ ಸಮಾಜಗಳಿಗೆ ಒತ್ತು ಕೊಟ್ಟು ನಾವು ಅವ್ರನ್ನ ಮತ ಸೆಳೆಯೋದ್ರ ಮುಖೇನ ನರೇಂದ್ರ ಮೋದಿ ಅವರ ಕೈ ಬಲಪಡಿಸ್ಬೇಕು ಅಂತ ಹೇಳ್ತಾ, ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸಿದ್ರೆ ನಾವು ಸೋತಿರೋರೆಲ್ಲ ಗೆದ್ದಂಗೆ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನೊಂದು ವಿಷಯ, ಕೆಲವರು ಎಂ ಎಲ್ ಎಗಳಾಗ್ಬಿಟ್ಟು ಎಂ ಎಲ್ ಸಿಗಳಾಗ್ಬಿಟ್ಟು ಬಿಜೆಪಿ ತಿರುಗ್ತಾವ್ರೆ ಒಂದು ವರ್ಷದಿಂದ. ಅವರ ಸೊಪ್ಪು ಅಡಗಬೇಕಾದ್ರೆ ಮಲ್ಲೇಶ್ ಬಾಬುನ ಗೆಲ್ಸ್ಬೇಕು ಅಂತ ಹೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.